ಬೆಳಗಾವಿ ಜಿಲ್ಲೆಯಲ್ಲಿ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಬಳಸಬೇಕೆಂದು ಆಗ್ರಹಿಸಿ ಸೋಮವಾರ ಕರವಿ ಕಾರ್ಯಕರ್ತರು ಚನ್ನಮಾರುತದಿಂದ ಪ್ರತಿಭಟನೆ ನಡೆಸಿ ಬೆಳಗಾವಿ ಮಹಾನಗರ ಪಾಲಿಕೆ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ ಗಡಿನಾಡ ಬೆಳಗಾವಿಯಲ್ಲಿ ಕನ್ನಡ ನಾಮಫಲಕ ಕಡ್ಡಾಯವಾಗಿರಬೇಕೆಂದು ಸರ್ಕಾರ ಆದೇಶ ಹೊರಡಿಸಿದ್ರು ಬೆಳಗಾವಿ ಮಹಾನಗರ ಪಾಲಿಕೆ ನಿರ್ಲಕ್ಷ್ಯದಿಂದ ಮರಾಠಿ ಉರ್ದು ಭಾಷೆಯ ನಾಮಫಲಕಗಳು ರಾರಾಜಿಸುತ್ತಿದ್ದು ಅವುಗಳನ್ನು ತೆರವುಗೊಳಿಸಬೇಕೆಂದು ಪ್ರತಿಭಟನಾ ರು ಆಗ್ರಹಿಸಿದ್ದಾರೆ ಫಲಕದ ವಿಚಾರದೊಳಗಡೆ ಸರ್ಕಾರದ ಸುತ್ತೋಲೆ ಸರ್ಕಾರದ ಆದೇಶ ಇದ್ರು ಬೆಳಗಾವಿ ಮಹಾನಗರ ಜೊತೆ ಜಿಲ್ಲೆಯಾದ್ಯಂತ ಆದ್ಯಂತ ಕೂಡ ಯಾವುದೇ ಜಾಹೀರಾತ ಫಲಕಗಳಾಗಿರ್ಬೋದು ಕೆಲವೊಂದು ಅಂಗಡಿ ನಾಮ ಫಲಕಗಳ ಬದಲಾವಣೆ ಆಗ ಇನ್ನೂ ಕೂಡ ಸಾಕಷ್ಟು ಬದಲಾವಣೆಗಳಾಗಬೇಕಾಗಿದೆ ಆದ್ರೆ ಮೊನ್ನೆ ಕೆಲವೊಂದು ಹಬ್ಬದ ದಿನಗಳಲ್ಲಿ ವಿಶೇಷವಾಗಿ ಕೆಲ ಪಕ್ಷದ ಮುಖಂಡರುಗಳೆಲ್ಲ ಸೇರ್ಕೊಂಡು ಶುಭಾಶಯ ಕೋರಿ ಏನು ಬ್ಯಾನರ್ಗಳನ್ನು ಅಳವಡಿಸಿದ್ರು ಅದರೊಳಗಡೆ ಸಂಪೂರ್ಣವಾಗಿ ಬೇರೆ ಬೇರೆ ಭಾಷೆ ಒಳಗಡೆ ಇದ್ವು ಹಾಗಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಪ್ರಶ್ನೆ ಆಗ್ತಾ ಇದೆ ನಮ್ಗೆ ಅನುಮಾನ ಕಾಡ್ತಾ ಇದೆ ಏನಾದ್ರೂ ರಾಜಕೀಯ ಪಕ್ಷಗಳ ಮುಖಂಡರು ಒತ್ತಡದಿಂದ ಅವರ ಸರ್ಕಾರದ ಆದೇಶವನ್ನು ಧಿಕ್ಕರಿಸ್ತಾ ಇದ್ದಾರೋ ಏನೋ ಗೊತ್ತಿಲ್ಲ ಅದಕ್ಕೆ ಇವತ್ತು ಮಹಾನಗರ ಪಾಲಿಕೆಯ ಮುತ್ತಿಗೆ ಹಾಕಿ ಅಧಿಕಾರಿಗಳ ಕಣ್ ತೆರೆಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ ಅದಕ್ಕೆ ಇವತ್ತು ಒಂದು ಇವತ್ತು ಒಂದು ಇವತ್ತು ಒಂದು ಎಚ್ಚರಿಕೆಯನ್ನ ಮಾನ್ಯ ಜಿಲ್ಲಾಡಳಿತಕ್ಕೆ ಮಹಾನಗರ ಪಾಲಿಕೆಗೆ ಎಚ್ಚರಿಕೆಯನ್ನ ಕೊಟ್ಟು ಗಡುವು ಕೊಡ್ತೀವಿ ಆ ದಿನಗಳಲ್ಲಿ ಏನಾದ್ರು ಬದಲಾವಣೆ ಆಗದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸರ್ಕಾರದ ಆದೇಶವನ್ನ ನಾವು ಪಾಲಿಸಬೇಕಾಗತ್ತೆ ಯಾವ ಬೇರೆ ಬೇರೆ ಭಾಷೆದೊಳಗಡೆ ಇರುವಂತ ಬ್ಯಾನರ್ ಗಳನ್ನ ನಾವು ತೆಗೆದುಹಾಕಿ ಅದ್ರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಬೇಕಾಗತ್ತೆ ಅದಾದ್ಮೇಲೆ ಮಾಡ್ಲಿಲ್ಲ ಸಂಸದರ ಚುನಾವಣೆ ಎಂ ಪಿ ಚುನಾವಣೆ ಬಂತ ಅಂದ್ಕೂಲೇ ನಮಗೂ ಕೂಡ ಸ್ವಲ್ಪ ಸಾಕಷ್ಟು ಹಿರಿಯ ಅಧಿಕಾರಿಗಳು ಇಲ್ಲ ಚುನಾವಣೆ ನಂತರ ನಾವೆಲ್ಲ ಅದನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು ಆದ್ರೆ ಈಗ ನವಂಬರ್ ಒಂದು ರಾಜ್ಯೋತ್ಸವ ಬರ್ತಾ ಇರುವಂತ ಸಂದರ್ಭದಲ್ಲಿ ನಾವು ಈಗ ಮುಂಚಿತವಾಗಿ ಎಲ್ಲಾ ಕಡೆ ಜಾಗೃತಿ ಮೂಡಿಸಿ ಅದನ್ನ ಈಗ ಇನ್ನಾದ್ರೂ ಅದನ್ನ ಮಾಡ್ಬೇಕು ಅಂತ ನಾವು ಇವತ್ತು ನಾವು ಹೋರಾಟವನ್ನು ಇಟ್ಕೊಂಡಿದ್ವಿ ಮೊದಲನೇ ಹಂತದ ಒಂದು ಒಂದು ಪ್ರಾರಂಭವನ್ನ ನಾವು ಕೆಪಿಟಿಸಿ ಎಲ್ ಭವನದಿಂದ ಚೆನ್ನಮಾರುತದವರೆಗೆ ಮಾಡಿದ್ವಿ ಇಲ್ಲ ಅದನ್ನ ಅದನ್ನ ಎರಡ ಅದನ್ನ ಎರಡನೇ ಹಂತದವಾಗಿ ಇನ್ನ ಪ್ರಾರಂಭಿಸ್ತೀವಿ ನಾವು ಕೂಡ ನಮ್ ಕೆಲವೊಂದು ಪೊಲೀಸ್ ಅಧಿಕಾರಿಗಳ ಒಂದು ಆ ಭಾಗಗಳ ಕೆಲವೊಂದು ಹೋಗಾಕ ಬೇಡ ಅಂತ ಹೇಳ್ತಾರೆ ಆದ್ರೆ ನಾವು ಅವ್ರ ಏನಂತಾರ ನಾವು ಮಹಾನಗರ ಪಾಲಿಕೆ ಅಧಿಕಾರಿಗಳ ಕಳಿಸಿ ಅವನ್ನ ಬದಲಾವಣೆ ಮಾಡುವಂತ ಕೆಲಸವನ್ನ ಮಾಡಿಕೊಳ್ಳೆ ಅವರ ಮಾತಿಗೆ ನಾವು ಇದನ್ನ ಮಾಡಿದ್ವಿ ಆದ್ರೆ ಈಗ ಕೆಲವೊಂದು ಕಡೆ ನಾವು ಯಾವುದೇ ಕಾರಣಕ್ಕೂ ಏನು ಹೆದರುವಂಥವ್ರಲ್ಲ ನೀವು ಬೇಕಾದಲ್ಲಿ ಕಳಿಸಿದ್ರು ಕೂಡ ಎಳ್ಳೂರಲ್ಲಿ ಮಹಾರಾಷ್ಟ್ರ ರಾಜ್ಯ ನಾಮಫಲಕ ಬೋರ್ಡನ್ನು ತೆರೆಸಿ ತೆರವುಗೊಳಿಸ್ತಂತಾರೆ ಕರ್ವಾ ಕರವೇ ಕಾರ್ಯಕರ್ತರು ನಾವು ಯಾವುದಕ್ಕೂ ಹೆದರುವಂತದ್ ಅವಶ್ಯಕತೆ ಇಲ್ಲ ಅದಕ್ಕೆ ನಾವು ಈಗ ಇವತ್ತು ಒತ್ತಾಯನ ಮಾಡ್ತಾ ಇದೀವಿ ಬದಲಾವಣೆ ಆಗ್ತಿತ್ತಂದ್ರ ನಾವೇ ತೆರವು ಕಳಿಸುವಂತ ಕೆಲಸಾ ಮಾಡ್ತಿವಿ ಮಾಡ್ತೀವಿ ಅಲ್ಲ ನಾವು ಪೊಲೀಸರು ಕೆಲವೊಂದು ವಿಚಾರದೊಳಗ ಆ ಕಾನೂನು ಸುವ್ಯವಸ್ಥೆ ಕಾಪಾಡುವಂತ ಕೆಲಸ ನಮ್ಮಿಂದನು ಇಟ್ಕೊಂಡ ಈಗ ಬೆಂಡಿ ಬಜಾರ್ ಆಗಿರ್ಬೋದು ಇನ್ನೂ ಕಡೆ ಬಜಾರ್ ಕಡೆ ಅಲ್ಲೆಲ್ಲ ಉರ್ದು ಇದಾವೆ ಮರಾಠಿ ಇದಾವೆ ಅವು ಹಿಂದಿ ಒಳಗಿದಾವೆ ಇದಾವೆ ಯಾವ ಯಾವುದು ಕಾಣಸ್ತಾ ಇಲ್ಲ ಈಗ ಅದಕ್ಕೆ ಅಧಿಕಾರಿಗಳು ಆದೇಶ ಬಂದ್ ಕೂಡ್ಲೆ ಸಾಕಷ್ಟು ತೆರವು ಕಾರ್ಯಾಚರಣೆ ಮಾಡಿದ್ರು ಅದಾದ ನಂತರ ಕೆಲವೊಂದು ಎಷ್ಟೋ ಕೂಡ ಬದಲಾವಣೆನೂ ಆಗಿತ್ತು ಇನ್ನು ಯಾವ ಯಾವ ಉಳ್ದಿದವೋ ಅದನ್ನ ಅವರು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ನಮಗ ಒಂದು ವಿಶ್ವಾಸವನ್ನ ಕೊಟ್ಟಿದ್ರು ಒಂದು ಭರವಸೆಯನ್ನ ಕೊಟ್ಟಿದ್ರು ಆದ್ರೆ ಅವು ಆಗ್ತಾ ಇಲ್ಲ ಯಾವ್ದಾದ್ರು ಕಾರಣಾಂತರಗಳಿಂದ ಆಗ್ತಾ ಇಲ್ಲ ಎದಕ್ ಆಗ್ತಾ ಇಲ್ಲ ಅನ್ನೋದ್ ನಮಗ ಪ್ರಶ್ನೆ ಆಗಿದೆ ಅದಕ್ಕೆ ಇವತ್ತು ಹೋಗಿ ಮಹಾನಗರ ಪಾಲಿಕೆಗೆ ಒಂದು ಪ್ರತಿಭಟನೆ ಮಾಡುದ್ರ ಮುಖಾಂತರ ಅವ್ನ ಎಚ್ಚೆತ್ತುಗೊಳಿಸುವಂತ ಕೆಲಸ ಮಾಡ್ತೀವಿ ಅಲ್ಲಿ ಕೇಳ್ರಿ ಈಗ ಫ್ಲೆಕ್ಸ್ ಬ್ಯಾನರ್ ಇರುವಂತ ಸರ್ಕಾರ ಅದನ್ನ ನೋಡ್ಬೇಕು ನಾವು ಯಾಕಂದ್ರೆ ಅದು ನೀವು ಯಾವ ಆದೇಶ ಮಾಡೈತೋ ಅದು ಸರ್ಕಾರ ಪಾಲಿಸಬೇಕಾಗತ್ತೆ ನಮ್ಮ ಹೋರಾಟ ಏನಪ್ಪಾ ಅಂದ್ರೆ ಆಂಗ್ಲ ಭಾಷೆಯ ನಾಮ ಫಲಕ ಮತ್ತು ಜಾಹೀರಾತು ಫಲಕಗಳ ವಿರುದ್ಧ ಹೋರಾಟ